ರೀ ರೀ, ನನಗೇನಾಗಿತ್ತು ರೀ? ನಂಗೆ ತಲೆ ತುಂಬ ನೋವ್ತಾ ಇದೆ. ಹಾಂ, ನಿನಗೆ ಹುಚ್ಚಿಡ್ದಿತ್ತು, ಇಷ್ಟತನ ಭರತನಾಟ್ಯ ಆಡ್ತಾ ಇದ್ದಿ ನೀನು. ಹಾಂ, ನಾನಾ ಭರತನಾಟ್ಯ ಆಡ್ತಾ ಇದ್ನಾ? ಒಂದು ವಿಡಿಯೋ ಆದರೂ ಮಾಡ್ಕೋಬಾರ್ದೇನ್ರಿ?
ಪಾರಕ್ಕ, ಏನವ್ವ ಇವತ್ತು ಬೆಳಗ್ಗೆದ್ದು ಯಾರ ಮುಖ ನೋಡಿದ್ನ್ಯಾ ಏನ? ಹೌದ್ಲೇ ಗಿರ್ಜಿ, ನಾನು ಯಾರ ಮುಖ ನೋಡಿದ್ನೇನ ಬೆಳಗ್ಗೆ ಬೆಳಗ್ಗೆನ? ನಿಂದ ಮುಖ ನೋಡಿದ್ನಿ ಅನ್ಸತ್ಲೇ ನಾನು. ಏನಂದಿ ಪಾರಕ್ಕ, ಬೆಳಗ್ಗೆದ್ದು ನನ್ನ ಮುಖ ನೋಡ್ದ? ಹೌದ್ವಾ, ನಾನು ಬೆಳಗ್ಗೆದ್ದು ನಿನ್ನ ಮುಖನ ನೋಡೇನಿ. ಅದಕ್ಕೆ ಸುಷ್ಮಾನ್ ಕೈಲಿ ನಾಯಿ ಹೊಡೆದಂಗೆ ಹೊಡೆಸ್ಕೊಂಡೆ ನಾನು. ಏ ಪರಕ್ಕ ಪರಕ್ಕ, ಏನ್ಲೇ ಗಿರ್ಜಿ, ಮತ್ತೇನಾಯಿತು? ಏ ಪರಕ್ಕ, ಅವ್ರ ಮಗ ಇದನ್ನಲ್ಲ ಯಾರವ ಲಕ್ಷ್ಮಣ, ಇವತ್ತು ಮಟನ್ ಅಂಗಡಿ ಮುಂದೆ ನೋಡಿದ್ನ್ಯಾ ಪರಕ್ಕ ನಾನು. ಹೌದಾ, ಹೋಗ್ಲಿ ಬಿಡಲೇ, ಮಟನ್ ತಗೋಲಿ ಚಿಕನ್ ತಗೋಲಿ, ಈಗ ಹೊಡೆಸ್ಕೊಂಡಿದ್ದೆ ಸಾಕಾಗ್ತಾ ಇಲ್ವಾ ನಿನಗೆ? ಹಂಗಲ್ಲ ಪರಕ್ಕ, ಮಟನ್ ಅಂಗಡಿ ಮುಂದೆ ಎದಕ್ಕೆ ನಿಲ್ತಾರೆ ಹೇಳು? ಮಟನ್ ತೊಗೊಳಕ್ಕೆ ನಿಲ್ತಾರ. ನನಗನ್ಸುತ್ತೆ ಇವತ್ತು ಅವ್ರ ಮನ್ಯಾಗ ಮಟನ್ ಸಾಂಬಾರು ಮಾಡೇ ಮಾಡಿರ್ತಾರ. ಹೋಗ್ಲಿ ಬಿಡ್ಲಿ ಗಿರ್ಜಿ, ಮಟನರ ಮಾಡಲಿ ಚಿಕನರ ಮಾಡಲಿ ಏನಾದರೂ ಮಾಡ್ಕೊಂಡು ಉಣ್ಲಿ. ಇವಾಗ ನಾವು ಉಂಡಿದ್ದು ಸಾಕಾಗಿಲ್ವಾ? ನಡಿ ಹೋಗೋಣ. ಪಾರಕ್ಕ, ನನಗೊಂದು ಐಡಿಯಾ ಬಂದೈತಿ. ಏನ್ಲಿ ಅದು? ಹೆಂಗಿದ್ರು ಸುಷ್ಮಾನ್ ಕೈಲೇ ಚೆನ್ನಾಗಿ ಹೊಡೆಸ್ಕೊಂಡೇವಿ, ಅದಕ್ಕೆ ಮನೆಗೆ ಹೋಗಿ ಅಡುಗೆ ಮಾಡೋಕೆ ನಮ್ಗೆ ಆಗಂಗಿಲ್ಲ. ಅದಕ್ಕೆ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ. ಹೆಂಗಿದ್ದ ಅವ್ರ ಮನೇಲಿ ಮಟನ್ ಸಾಂಬಾರು ಮಾಡೇ ಮಾಡಿರ್ತಾರೆ. ಅಲ್ಲೇ ಗಿರ್ಜಿ, ಶಾಂತಕ್ಕಗೂ ಚೆನ್ನಾಗಿ ಹೊಡೆದು ಬಿಟ್ಟಾಳ ಸುಷ್ಮಾ. ಅವ್ರ ಮನೇಲಿ ಹೆಂಗಲೇ ಇವಾಗ ಸಾಂಬಾರು ಮಾಡಿರ್ತಾರೆ. ಒಂದು ಸತಿ ಹೋಗಿ ನೋಡೋಣ, ಮಟನ್ ಸಾಂಬಾರು ಆಗಿದ್ದರೆ ಊಟ ಮಾಡ್ಕೊಂಡು ಬಂದ್ಬಿಡೋಣ. ಹಂಗಂತೀನ್ಲೇ ಗಿರ್ಜಿ? ನಡಿ ಮತ್ತು ಇನ್ಯಾಕೆ ತಡ, ಹೋಗೋಣ ಶಾಂತಕ್ಕನ ಮನೆಗೆ ಮಟನ್ ಊಟ ಮಾಡೋಕ್ಕೆ.
ಸುಷ್ಮಾ, ಸುಷ್ಮಾ, ಎದ್ದೇಳು ಸುಷ್ಮಾ, ಏಳು ಸುಷ್ಮಾ, ಏನಾಯ್ತು ಸುಷ್ಮಾ ನಿನಗೆ? ಎದ್ದೇಳು.
ಸುಸು ಹೇಳಮ್ಮ, ಎದ್ದೇಳು. ಲಕ್ಷ್ಮಣ್ ಅವರೇ, ಇವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರೋಣವಾ?
ಹ್ಮ್ ಹ್ಮ್ ಏನಾಯಿತು ನನಗೆ? ಹ್ಮ್ ರೀ ರೀ, ನನಗೇನಾಗಿತ್ತು ರೀ? ನಂಗೆ ತಲೆ ತುಂಬ ನೋವ್ತಾ ಇದೆ. ಹಾಂ, ನಿನಗೆ ಹುಚ್ಚಿಡ್ದಿತ್ತು, ಇಷ್ಟತನ ಭರತನಾಟ್ಯ ಆಡ್ತಾ ಇದ್ದಿ ನೀನು. ಹಾಂ, ನಾನಾ ಭರತನಾಟ್ಯ ಆಡ್ತಾ ಇದ್ನಾ? ಒಂದು ವಿಡಿಯೋ ಆದರೂ ಮಾಡ್ಕೋಬಾರ್ದೇನ್ರಿ? ಅತ್ತೆ, ನನ್ನ ಪ್ರೀತಿಯ ಅತ್ತೆ, ಯಾಕೆ ಅತ್ತೆ ಮುಖ ಹಿಂಗ ತಿಂದ ಮಂಗನ್ ಥರ ಆಗ್ಬಿಟ್ಟಿದೆ?
ರೀ ರೀ ನೋಡ್ರಿ, ಅತ್ತೆ ಮುಖ ಹೆಂಗಾಗಿದೆ, ಯಾರೋ ಬಂದು ಹೊಡೆದು ಬಿಟ್ಟಿದ್ದಾರೆ ಕಣ್ರಿ ಅವ್ರಿಗೆ. ನೀನೇ ಕಣೆ ಸುಷ್ಮಾ ಅಮ್ಮನಿಗೆ ಹೊಡೆದಿದ್ದು. ಹೌದಾ ರೀ, ಹೆಂಗ್ರಿ ಹೊಡೆದ್ನೆ ನಾನು? ಹೇಗೆ ಹೊಡೆದೆ ಅಂತಂದ್ರೆ ನೀನೇ ಹೇಳ್ಬೇಕು ಅದನ್ನ, ಹೇಗೆ ಹೊಡೆದೆ ಅಂತಂದು. ಯಾಕೆ ಯಾಕೆ ನಮ್ಮ ಅಮ್ಮನಿಗೆ ಹೊಡೆದೆ ನೀನು? ಹೌದೇನ್ರಿ, ಅತ್ತೆಗೆ ನಾ ಹೊಡೆದ್ನಾ? ಹೇಗೆ? ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು, ತಗೋ ತಿನ್ನು ತಗೋ ತಿನ್ನು ಅಂತ.
ಲೇ ಸುಸು, ನನಗೇನೆ ಬಿಸಿ ಬಿಸಿ ಕಜ್ಜಾಯ ಕೊಡ್ತೀಯಾ? ಗಿರ್ಜಿಗೆ ಪಾರಿಗೆ ಎಲ್ಲರಿಗೂ ಸೇರಿಬಿಟ್ಟು ಬಿಸಿ ಬಿಸಿ ಕಜ್ಜಾಯ ಕೊಟ್ಬಿಟ್ಟಿದೀಯ ಕಣೆ ನೀನು.
ಅತ್ತೆ, ಅದು ಬಿಸಿ ಬಿಸಿ ಕಜ್ಜಾಯ ಬಿಸಿ ಬಿಸಿ ಆಗಿತ್ತಾ?
ಲೇ ಸುಸು, ಏನೇ ನಿನಗೆ ಅನ್ಯಾಯ ಮಾಡಿದ್ವಿ, ನಾವೇನೇ ತಪ್ಪು ಮಾಡಿದ್ವಿ? ಸರಿ, ನಮಗೆಲ್ಲ ಯಾಕೆ ಹೊಡೆದೆ ನೀನು?
ನಾನಪ್ಪ, ನಾ ಹೊಡೆದಿಲ್ಲಪ್ಪ. ನನ್ನ ಕನಸಲ್ಲಿ ಕೂಡ ನಮ್ಮ ಅತ್ತೆನ ದೇವರಂತನೇ ಭಾವಿಸ್ತೇನೆ. ನಾನು ಹೊಡೆದಿಲ್ಲಪ್ಪ, ಶಾಂತಂ ಪಾಪಂ.
ಅಂದರೆ ನಾವು ಸುಳ್ಳು ಹೇಳ್ತಾ ಇದ್ದೇವೇನೆ ಸುಶಿ? ಸುಸು, ನಿನ್ನ ಸುಸ್ಸು ಮಾಡಂಗ ಹೊಡಿತೀನಿ ಕಣೆ ನಿನ್ನ. ಹೇಳು, ನನಗೆ ಯಾಕೆ ಹೊಡೆದೆ? ಆ ಪಾರಕ ಗಿರ್ಜಕ್ಕಿಗೆ ಯಾಕೆ ಹೊಡೆದೆ?
ಅತ್ತೆಗೆ ಒಮ್ಮೆ ಕನಸಲ್ಲಿ ಹೊಡೆದಿಲ್ಲ, ಈಗ ನಿಜವಾಗಿ ಹೊಡೆದು ಬಿಟ್ಟಿದ್ದೀನಿ ನಾನು. ನನಗೆ ಎಚ್ಚರ ಇರಬೇಕಾಗಿತ್ತು, ಇನ್ನೂ ಗುಮ್ಮುತ್ತಿದ್ದೆ ನಾನು. ಅತ್ತೆ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನಿಮಗೆ ನಾನು ಯಾಕೆ ಹೊಡಿಲಿ? ನೀವೇ ಕನಸು ಕಂಡುಬಿಟ್ಟು ನನ್ನ ಮುಂದೆ ಹೇಳ್ತಾ ಇದ್ದೀರಾ, ಸುಳ್ಳೊಂದು ಸೊಟ್ಟೊಂದು. ನಾನು ನಿಮ್ಮನ್ನು ಹೊಡೆದಿಲ್ಲ ಅತ್ತೆ, ನೀನೇ ನಮ್ಮ ದೇವ್ರತ್ತೆ.
ಅಂದ್ರೆ ಏನು ಸುಸು, ನಾ ಸುಳ್ಳು ಹೇಳ್ತಾ ಇದ್ದೀನಾ? ಕೇಳು ನಿನ್ನ ಗಂಡನಿಗೆ, ಕೇಳು ರಾಜಿಗೆ, ನೋಡು ಕಾಣ್ತಾ ಇಲ್ವಾ ನನಗೆ ಹೊಡೆದಿರೋ ಏಟು ಬಿದ್ದಿರೋದು, ಮುಖದ ಮೇಲೆಲ್ಲ ಗಾಯ ಆಗಿರೋದು ಕಾಣ್ತಾ ಇಲ್ವೇನೆ ಸುಸ್ಸು ನಿನಗೆ? ಏನು ಕಣ್ಣೇನು ಬಿದ್ದು ಹೋಗಿದಾವ ನೀನು?
ಅತ್ತೆ ಅತ್ತೆ ನನ್ನತ್ತೆ, ನನ್ನ ಮುದ್ದು ಪ್ರೀತಿ ಮುದ್ದತ್ತೆ, ನಾನು ನಿನಗೆ ಹೊಡೆದಿಲ್ಲತ್ತೆ ಹೊಡೆದಿಲ್ಲತ್ತೆ ಹೊಡೆದಿಲ್ಲತ್ತೆ. ಬೇ ಯವ್ವ, ಇವಳಿಗೇನೋ ಆಗ್ಬಿಟ್ಟಿದೆ ಕಣವ್ವ, ಏನಾರ ಒಕ್ಕೊಂಡ್ಬಿಟ್ಟಿದೆಯಾ ಮೈಯಲ್ಲಿ?